ನಮಸ್ಕಾರ. ಈ ಸಂಚಿಕೆಯಲ್ಲಿ ನಾವು ದಶಮಾಂಶಗಳಿಗೆ ಸಂಬಂಧಿಸಿದಂಥ ತಪ್ಪು ಪರಿಕಲ್ಪನೆಗಳನ್ನು ನೋಡೋಣ. ಮೊದಲನೆಯದು, ದಶಮಾಂಶ ಬಿಂದುವಿನ ನಂತರ ಹೆಚ್ಚು ಅಂಕಿಗಳು ಇದ್ದರೆ ಅದು ದೊಡ್ಡ ಸಂಖ್ಯೆ ಎಂದು ಭಾವಿಸುವುದು. ಉದಾಹರಣೆಗೆ ಸೊನ್ನೆ ಬಿಂದು ನಾಲ್ಕು ಐದು ಮತ್ತು ಸೊನ್ನೆ ಬಿಂದು ಎಂಟು. ಇಲ್ಲಿ ಕೆಲವು ವಿದ್ಯಾರ್ಥಿಗಳು ಸೊನ್ನೆ ಬಿಂದು ನಾಲ್ಕು ಐದು ದೊಡ್ಡದು ಎಂದು ಭಾವಿಸುತ್ತಾರೆ, ಏಕೆಂದರೆ ಅದರಲ್ಲಿ ಎರಡು ಅಂಕಿಗಳು ಇವೆ ಎಂದು ತಿಳಿಯುತ್ತಾರೆ. ಇದಕ್ಕೆ ಸರಿಯಾದ ಅರ್ಥ ಸೊನ್ನೆ ಬಿಂದು ಎಂಟು ಸೊನ್ನೆ ಬಿಂದು ನಾಲ್ಕು ಐದಕ್ಕಿಂತ ದೊಡ್ಡದಾಗಿದೆ. ತಪ್ಪು ಪರಿಕಲ್ಪನೆ ಎರಡು, ದಶಮಾಂಶ ಬಿಂದುವಿನ ಸ್ಥಾನವನ್ನು ನಿರ್ಲಕ್ಷಿಸುವುದು. ಉದಾಹರಣೆಗೆ ಎರಡು ಬಿಂದು ಐದು ಮತ್ತು ಇಪ್ಪತ್ತೈದು ಇವೆರಡನ್ನು ಸಮಾನವಾಗಿ ನೋಡುವುದು. ಇದಕ್ಕೆ ಸರಿಯಾದ ಅರ್ಥ ಇಪ್ಪತ್ತೈದು ಅಂದರೆ ಇಪ್ಪತ್ತೈದು ಪೂರ್ಣಾಂಕಗಳು, ಎರಡು ಬಿಂದು ಐದು ಅಂದರೆ ಎರಡು ಮತ್ತು ಅದರ ಅರ್ಧ ಎಂದು ಅರ್ಥವಾಗುತ್ತದೆ. ಮೂರನೇ ತಪ್ಪು ಪರಿಕಲ್ಪನೆ, ಶೂನ್ಯಗಳ ಪಾತ್ರವನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳುವುದು. ಉದಾಹರಣೆಗೆ ಸೊನ್ನೆ ಬಿಂದು ಐದು ಮತ್ತು ಸೊನ್ನೆ ಬಿಂದು ಐದು ಸೊನ್ನೆ ಮತ್ತು ಸೊನ್ನೆ ಬಿಂದು ಐದು ಸೊನ್ನೆ ಸೊನ್ನೆ ಇವುಗಳೆಲ್ಲವೂ ಸಮಾನವೆಂದು ತಿಳಿಯದೆ ಬೇರೆ ಬೇರೆ ಎಂದು ಭಾವಿಸುವುದು. ಇದಕ್ಕೆ ಸರಿಯಾದ ಅರ್ಥ ಇವುಗಳೆಲ್ಲವೂ ಸಮಾನ ಮೌಲ್ಯವನ್ನು ಹೊಂದಿವೆ. ತಪ್ಪು ಪರಿಕಲ್ಪನೆ ನಾಲ್ಕು, ಸಂಕಲನ ಮತ್ತು ವ್ಯವಕಲನದ ವೇಳೆ ದಶಮಾಂಶ ಬಿಂದುಗಳನ್ನು ಸರಿಯಾಗಿ ಸರಿಸಮ ಮಾಡದೆ ಲೆಕ್ಕ ಹಾಕುವುದು. ಉದಾಹರಣೆಗೆ ಎರಡು ಬಿಂದು ಐದು ಸೇರಿಸು ಒಂದು ಬಿಂದು ಎರಡು ಐದು ಅಂದರೆ ಮೂರು ಬಿಂದು ಏಳು ಐದು, ಇದಕ್ಕೆ ಬದಲಾಗಿ ತಪ್ಪಾಗಿ ಮೂರು ಬಿಂದು ಎಂಟು ಎಂದು ಬರೆಯುವ ಸಾಧ್ಯತೆ ಇರುತ್ತದೆ. ತಪ್ಪು ಪರಿಕಲ್ಪನೆ ಐದು, ಗುಣಾಕಾರದ ವೇಳೆ ಬಿಂದುವಿನ ಸ್ಥಾನವನ್ನು ತಪ್ಪಾಗಿ ಇಡುವುದು. ಉದಾಹರಣೆಗೆ ಸೊನ್ನೆ ಬಿಂದು ಎರಡು ಗುಣಿಸು ಸೊನ್ನೆ ಬಿಂದು ಮೂರು ಎಂದರೆ ಸೊನ್ನೆ ಬಿಂದು ಸೊನ್ನೆ ಆರು, ಇದರ ಬದಲಾಗಿ ಸೊನ್ನೆ ಬಿಂದು ಆರು ಎಂದು ತಪ್ಪು ಮಾಡುವ ಸಾಧ್ಯತೆ ಇರುತ್ತದೆ. ತಪ್ಪು ಪರಿಕಲ್ಪನೆ ಆರು, ಭಾಗಾಕಾರದ ವೇಳೆ ದಶಮಾಂಶ ಬಿಂದುವಿನ ಸ್ಥಾನ ಬದಲಾವಣೆ ಮರೆತು ಬಿಡುವುದು. ಉದಾಹರಣೆ ನಾಲ್ಕು ಬಿಂದು ಎಂಟು ಭಾಗಿಸು ಸೊನ್ನೆ ಬಿಂದು ಆರು ಅಂದರೆ ಎಂಟು, ಇದರ ಬದಲಾಗಿ ಸೊನ್ನೆ ಬಿಂದು ಎಂಟು ಎಂದು ತಪ್ಪು ಮಾಡುವುದು. ತಪ್ಪು ಪರಿಕಲ್ಪನೆ ಏಳು, ದಶಮಾಂಶ ಸಂಖ್ಯೆಯನ್ನು ಪೂರ್ಣಾಂಕದಂತೆ ಲೆಕ್ಕ ಮಾಡುವುದು. ಉದಾಹರಣೆ ಸೊನ್ನೆ ಬಿಂದು ಏಳು ಕೂಡಿಸು ಸೊನ್ನೆ ಬಿಂದು ಮೂರು ಅಂದರೆ ಸೊನ್ನೆ ಬಿಂದು ಒಂದು ಸೊನ್ನೆ ಎಂದು ಭಾವಿಸುವುದು, ಅಂಕಿಗಳನ್ನು ಸೇರಿಸುವುದು. ಇದಕ್ಕೆ ಸರಿಯಾದ ಕ್ರಮ ಸೊನ್ನೆ ಬಿಂದು ಏಳು ಕೂಡಿಸು ಸೊನ್ನೆ ಬಿಂದು ಮೂರು ಎಂದರೆ ಒಂದು ಬಿಂದು ಸೊನ್ನೆ ಎಂದು ಉತ್ತರ ದೊರೆಯುತ್ತದೆ.